ನಮ್ಮ ಹುಬ್ಬಳ್ಳಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಆಹಾರ ನಿರೀಕ್ಷಕರು ಶಿವಪ್ಪ ವನಹಳ್ಳಿ ಅನ್ನುವಂಥವ್ರು ಒಂದು ಫಿರಿಯಾದನ್ನು ಕೊಟ್ಟಿದ್ದಾರೆ ಆ ಪಿರಿಯಾದಲ್ಲಿ ನಮ್ಮ ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂಥ ಕಾರವಾರ ರೋಡ್ ಹತ್ತಿರದ ಕೆಂಪುಗೇರಿ ಅನ್ನುವಂಥ ಒಂದು ಜಾಗದಲ್ಲಿ ಸುಮಾರು ನಾನ್ನೂರ ಒಂಬತ್ತು ಯಾವುದೇ ಪನ ಪರವಾನಗಿ ಇಲ್ದಿರುವಂಥ ಅನಧಿಕೃತ ಖಾಲಿ ಗ್ಯಾಸ್ ಸಿಲಿಂಡರ್ಗಳನ್ನು ಸಂಗ್ರಹ ಮಾಡಿದ್ದಾರೆ ಅಂತಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಮತ್ತು ನಾನು ಕೂಡ ಈಗ ಸ್ಪಾಟ್ ನೋಡ್ತಾ ಇದ್ದೇನೆ ಇದು ಯಾವ ಕಾರಣಗಳಿಂದ ಇಲ್ಲಿ ಅನಧಿಕೃತವಾಗಿ ಇಲ್ಲಿ ಸಂಗ್ರಹ ಮಾಡಿದರು ಮತ್ತು ಯಾವ ರೀತಿ ಚಟುವಟಿಕೆ ಇಲ್ಲಿ ನಡೀತಾ ಇತ್ತು ಯಾಕಾಗಿ ಅನ್ನೋಂಥದ್ದು ನಾನು ನಮ್ಮ ತನಿಖೆಯಲ್ಲಿ ಹೊರತರುವಂಥ ಕೆಲಸ ಮಾಡ್ತೀನಿ ಅಲ್ಲ ನನಗೆ ನೆನ್ನೆ ರಾತ್ರಿ ಅಷ್ಟೇ ಗೊತ್ತಾಯಿತು ಈ ಥರ ಆಹಾರ ನಿರೀಕ್ಷಕರು ಬಂದು ರೇಡ್ ಮಾಡಿದ್ದಾರೆ ಅನ್ನೋಂಥದ್ದು ಅದು ಯಾವುದೇ ಲೋಪದೋಷಗಳು ಇಲ್ಲದ ರೀತಿಯಲ್ಲಿ ಲೀಗಲ್ ಒಪಿನಿಯನ್ ತೊಗೊಂಡು ಎಫ್ ಐ ಆರ್ ಕಂಪ್ಲೇಂಟ್ ಕರೆಕ್ಟಾಗಿ ತೊಗೊಳ್ಳಿ ಅಂತಷ್ಟೇ ಸೂಚನೆ ಕೊಟ್ಟಿದ್ದೆ ಅದರಲ್ಲಿ ಒಬ್ಬನ ಈಗಾಗಲೇ ವಶಕ್ಕೆ ತೊಗೊಂಡಿದ್ದಾರೆ ರಾಜ ಸಾಹಬ್ ಅನ್ನೋಂಥ ವ್ಯಕ್ತಿ ಅವನು ಆರೋಪಿ ಅನ್ನೋಂಥದ್ದು ನಮ್ಮ ಇದರಲ್ಲಿದೆ ಕಂಪ್ಲೇಂಟಲ್ಲಿ ಅವ್ರು ವಶಕ್ಕೆ ತೊಗೊಂಡಿದ್ದಾರೆ ಮತ್ತು ಇನ್ನೊಬ್ಬ ಆರೋಪಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವನು ಪರಾರಿಯಾಗಿದ್ದಾನೆ ಸೊ ನಾನು ಸ್ಥಳಕ್ಕೆ ಭೇಟಿ ನೀಡಿ ಯಾವ ರೀತಿ ಚಟುವಟಿಕೆ ನಡೀತಾ ಇತ್ತು ಮತ್ತು ಯಾವ ಕಾರಣಕ್ಕೆ ಅಷ್ಟೊಂದು ದೊಡ್ಡ ಮಟ್ಟ ದೊಡ್ಡ ಸಂಖ್ಯೆಯಲ್ಲಿ ಖಾಲಿ ಸಿಲಿಂಡರ್ಗಳನ್ನ ಸಂಗ್ರಹ ಮಾಡಿದ್ರು ಮತ್ತು ತನಿಖೆಯಲ್ಲಿ ಹೊರತರೋಂಥ ಕೆಲಸ ಮಾಡುತ್ತೆ